ಕತ್ತತ್ರ ಎಲ್ಲ ಡಾರ್ಕ್ ಸರ್ಕಲ್ಸ್ ಆಗಿರುತ್ತೆ. ಅಂಥವ್ರು ಥ್ರೋಟ್ ಕಿಚ್ ಕಿಚ್ ಅನ್ನೋದು, ಥ್ರೋಟ್ ಇನ್ಫೆಕ್ಷನ್ ಆಗೋದು, ಮತ್ತೆ ಥೈರಾಯ್ಡ್ ಗಡ್ಡೆ ಆಗೋದು, ಕತ್ತು ನೋವು ಬರೋದು, ಇದೆಲ್ಲದು ಲಾರ್ಜ್ ಇಂಟೆಸ್ಟೈನ್ ಸಂಬಂಧಪಟ್ಟಿರೋದು. ನೀವು ಬೇಕಾದ್ರೆ ನೋಡಿ, ಯಾರಿಗಾದ್ರೂ ಕತ್ತಿನ ತೊಂದರೆ ಇದೆ, ಥ್ರೋಟ್ ಪ್ರಾಬ್ಲಮ್ ಇದೆ ಅಂತಂದ್ರೆ ಅವ್ರ ನೆಕ್ಸ್ಟ್ ಕ್ವಶನ್ ಕೇಳಿ, ನಿಮ್ದು ಮೋಷನ್ ಹೇಗಿದೆ ಅಂತ. ಸರಿಗೆ ಹೋಗಲ್ಲ, ದಿನಕ್ಕೆ ಎರಡು ಮೂರು ಸತಿ ಹೋಗ್ತೀನಿ, ಕಾನ್ಸ್ಟಿಪೇಷನ್ ಆಗುತ್ತೆ ಅಂತ ಹೇಳ್ತಾರೆ. ಕೆಲವ್ರಿಗೆ ಕಾಲಲ್ಲಿ ಸ್ಕಿನ್ ಪ್ರಾಬ್ಲಮ್ ಆಗಿರುತ್ತೆ, ಇನ್ನು ಕೆಲವ್ರಿಗೆ ಕೈಯಲ್ಲಿ ಆಗಿರುತ್ತೆ, ಇನ್ನು ಕೆಲವ್ರಿಗೆ ತಲೆಯಲ್ಲಿ ಒಟ್ಟು ಬಂದಿರುತ್ತೆ, ಡ್ಯಾಂಡ್ರಫ್ ತರ, ಇಲ್ಲ ತಲೆಯಲ್ಲಿ ಗುಳ್ಳೆಗಳು ಆಗ್ತಾ ಇರ್ತವೆ. ನೀವು ಯಾವ ರಿಫ್ಲೆಕ್ಸ್ಗೆ ಟ್ರೀಟ್ಮೆಂಟ್ ಕೊಡ್ಬೇಕಲ್ಲ ಅಲ್ಲಿ ಟ್ರೀಟ್ಮೆಂಟ್ ಕೊಡ್. ಫಾರ್ ಎಕ್ಸಾಂಪಲ್, ತಲೆಯಲ್ಲಿ ಗುಳ್ಳೆಗಳಾಗಿತ್ತು ಇಲ್ಲ ಡ್ಯಾಂಡ್ರಫ್ ಆಗಿತ್ತು ಅನ್ಕೊಳ್ಳಿ, ತಲೆ ಭಾಗ, ಈ ಉಗುರು ಕೆಳಗಡೆ ತಲೆ ಭಾಗ, ಇಲ್ಲಿ ನೀವು ಯಾವುದು ಪರ್ಪಲ್ ಹಚ್ಚಿ, ನೇರಳೆ ಬಣ್ಣನ, ಗಾಟ್ it? ಇಲ್ಲಿ ಸ್ಕೆಚ್ ಇದು ಇದು ಹಚ್ಚಿದಾಗ ಏನಾಗುತ್ತೆ ಅಂತಂದ್ರೆ ನಿಮ್ಮ ದೇಹದಲ್ಲಿ ಆಕಾಶ ತತ್ವ ವೃದ್ಧಿಸ್ಬಿಟ್ಟು ಅದರಿಂದ ನಿಮ್ಮ ಸ್ಕಿನ್ನಿಗೆ ಆ ಎಷ್ಟು ಮಾಯಿಶ್ಚರ್ ಬೇಕಲ್ವಾ ಆ ಆ ಮಾಯಿಶ್ಚರ್ ಸಪ್ಲೈ ಆಗುತ್ತೆ. ನಿಮ್ಗೆ ಹೋಲ್ ಬಾಡಿ ಕೊಡ್ಬೇಕಂದ್ರೆ ಬ್ರೈನಿಗೆ ಕೊಟ್ರೆ ಸಾಕು, ಪರ್ಪಲ್ ಕಲರ್ ಹಚ್ಚಿದ್ರೆ ನೇರಳೆ ಬಣ್ಣ, ಅದು ಹೋಲ್ ಬಾಡಿಗೆ ವರ್ಕ್ ಆಗುತ್ತೆ. Got it? ಇಲ್ಲ ಪರ್ಟಿಕ್ಯುಲರ್ ಆಗಿ ಕಾಲಲ್ಲೇ ನಿಮ್ಗೆ ತೊಂದರೆ ಇದೆ ಅಂದ್ರೆ ನೋಡಿ, ಇದು ಬಲಗಾಲು, ಇದು ಎಡಗಾಲು. ಆ ಕಾಲಿನ ರಿಫ್ಲೆಕ್ಸ್ಗೆ ನೀವು ಪರ್ಪಲ್ ಕಲರ್ ಹಚ್ಚಿದಾಗ ಅಲ್ಲೇನಾದ್ರೂ ಸ್ಕಿನ್ ಡಾರ್ಕ್ನೆಸ್ ಆಗಿದ್ರೆ, ಎಕ್ಸಿಮಾ ಆಗಿದ್ರೆ, ಸೋರಿಯಾಸಿಸ್ ಆಗಿದ್ರೆ, ಇಲ್ಲ ತುಂಬಾ ಇಚ್ಚಿಂಗ್ ಇದ್ರೆ ನೀವು ಪ್ರತಿ ದಿನಾನು ಇಂಪ್ರೂವ್ಮೆಂಟ್ ನೋಡ್ಬೋದು. ಪ್ರತಿ ದಿವ್ಸ ದಿನ ಮೂರರಿಂದ ನಾಲ್ಕು ಗಂಟೆ ಆಗ್ಬಿಟ್ಟು ಅಳಿಸಿ. ಎಸ್ಪೆಷಲಿ ಸನ್ಲೈಟ್ಗೆ ಹಾಕೋದು ಒಳ್ಳೇದು. ಯಾಕೆ ಅಂತಂದ್ರೆ ಸೂರ್ಯನ ಬೆಳಕಿಗೆ ನಿಮ್ಮ ಒಂದು ಕಲರ್ಸು ಚೆದರುತ್ತೆ, ಎನರ್ಜಿ ಜಾಸ್ತಿ ಇರುತ್ತೆ. ಟ್ಯೂಬ್ಲೈಟಿಗೆ ವರ್ಕ್ ಆಗುತ್ತೆ, ಬಟ್ ಮಿನಿಮಮ್. ಸೊ ಬೆಳಿಗ್ಗೆ ಹಾಕಿ, ಬೆಳಿಗ್ಗೆ ಊಟ ಆದ್ಮೇಲೆ ಹಾಕಿ ಮಧ್ಯಾಹ್ನ ಊಟಕ್ಕಿಂತ ಮುಂಚೆ ಅಳಿಸ್ಕೋಬಹುದು. ಇಲ್ಲ ಮಧ್ಯಾಹ್ನ ಊಟ ಆದ್ಮೇಲೆ ಹಾಕಿ ಸಂಜೆ ಟೈಮಲ್ಲಿ ಅಳಿಸ್ಕೋಬಹುದು. ಒಂದ್ ಎರಡರಿಂದ ಮೂರು ಗಂಟೆ ಇದ್ರೆ ಒಳ್ಳೇದು, ಚೆನ್ನಾಗಿ ಕೆಲಸ ಮಾಡುತ್ತೆ. ಸರಿನಾ? ಇನ್ನು ಕೆಲವ್ರಿಗೆ ಕತ್ತತ್ರ ಎಲ್ಲ ಡಾರ್ಕ್ ಸರ್ಕಲ್ಸ್ ಆಗಿರುತ್ತೆ, ಅಂಥವ್ರು ಈ ಮೊದಲನೇ ಲೈನ್ ಇದೆ ಅಲ್ವಾ, ಈ ಕತ್ತು ಭಾಗ ಸುತ್ತ ಒಂದು ರೌಂಡ್ ಹಚ್ಬಿಡಿ, ಪರ್ಪಲ್ ಕಲರ್ ಸುತ್ತ. ಸೊ ಅವಾಗ ಹಚ್ಚಿದಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಕತ್ತಿನ ಭಾಗದಲ್ಲಿ ಏನಾದ್ರೂ ಸ್ಕಿನ್ ರ್ಯಾಷಸ್ ಇದ್ರೆ, ಡ್ರೈನೆಸ್ ಇದ್ರೆ, ಉಳುಕಡ್ಡಿ ಆಗಿದ್ರೆ ಮ್ಯಾಕ್ಸಿಮಮ್ ಅಂದ್ರೆ ವಿತ್ ಇನ್ ಒನ್ ವೀಕ್ ಅಲ್ಲಿ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗುತ್ತೆ. ಯಾವುದೇ ಆಯಿಂಟ್ಮೆಂಟ್ ಹಚ್ಚಿದ್ರಿಗಿನಾಗ ಹೋಗುತ್ತೆ, ಮತ್ತೆ ತಿಂಗಳಾದ್ಮೇಲೆ ಬರುತ್ತೆ. ಬಟ್ ಇದಾಗಲ್ಲ, ನಿಮ್ ದೇಹ ತನಿಗ್ ತಾನೇ ವಾಸಿ ಮಾಡ್ಕೊಳೋದ್ರಿಂದ ಮತ್ತೆ ರಿಪೀಟ್ ಆಗೋ ಚಾನ್ಸಸ್ ತುಂಬಾ ಕಡಿಮೆ. ಈ ಒಂದು ಫಿಂಗರ್ ಅಲ್ಲಿ ಲಂಗ್ಸ್ ಮತ್ತೆ ಲಾರ್ಜ್ ಇಂಟೆಸ್ಟೈನ್ ಜಾಯಿಂಟ್ಸ್ ಅಂತ ತಗೋತೀವಿ. ಅಂದ್ರೆಗಿನಾಗಿ ಈ ಫಸ್ಟ್ ಜಾಯಿಂಟು ವಾತ, ಎರಡನೇ ಜಾಯಿಂಟು ಪಿತ್ತ, ಮೂರನೇ ಜಾಯಿಂಟು ಕಫ. ವಾತ, ಪಿತ್ತ, ಕಫ. ಸೊ ಯಾವುದು ವೈಟಲ್ ಆರ್ಗನ್ ಇರುತ್ತಲ್ವಾ, ಅದು ಕಫ ಜಾಯಿಂಟ್. ಅಂದ್ರೆ ಲಂಗ್ಸ್ ಮತ್ತೆ ಲಾರ್ಜ್ ಇಂಟೆಸ್ಟೈನ್ ಕಂಪೇರ್ ಮಾಡಿದ್ರೆ ಲಂಗ್ಸ್ ವೈಟಲ್ ಆರ್ಗನ್, ಅದನ್ನ ಇನ್ ಆರ್ಗನ್ ಅಂತಾನು ಕರೀತಾರೆ. ಆ ಲಂಗ್ಸ್ ನ ರೆಪ್ರೆಸೆಂಟ್ ಮಾಡೋದು ಈ ಈ ಮೂರನೇ ಗೆರೆ, ಮೂರನೇ ಜಾಯಿಂಟ್. ಲಾರ್ಜ್ ಇಂಟೆಸ್ಟೈನ್ ರೆಪ್ರೆಸೆಂಟ್ ಮಾಡೋದು ಮೊದಲನೇ ಜಾಯಿಂಟ್. ಸೊ ನಿಮ್ಮ ಲಾರ್ಜ್ ಇಂಟೆಸ್ಟೈನ್ ಅಂದ್ರೆ ಮೊದಲನೇ ಜಾಯಿಂಟ್ ಅಲ್ವಾ, ದೊಡ್ಡ ಕರಳು. ನಿಮ್ಮ ದೊಡ್ಡ ಕರಳಿನಲ್ಲಿ ಏನನ್ನ ವ್ಯತ್ಯಾಸ ಆದ್ರೆ ಅದು ನಿಮಗೆ ಥ್ರೋಟಲ್ಲಿ ಆಗುತ್ತೆ. ಥ್ರೋಟ್ ಕಿಚ್ ಕಿಚ್ ಅನ್ನೋದು, ಥ್ರೋಟ್ ಇನ್ಫೆಕ್ಷನ್ ಆಗೋದು, ಮತ್ತೆ ಥೈರಾಯ್ಡ್ ಗಡ್ಡೆ ಆಗೋದು, ಕತ್ತು ನೋವು ಬರೋದು, ಇದೆಲ್ಲದು ಲಾರ್ಜ್ ಇಂಟೆಸ್ಟೈನ್ ಸಂಬಂಧಪಟ್ಟಿರೋದು. ನೀವು ಬೇಕಾದ್ರೆ ನೋಡಿ, ಯಾರಿಗಾದ್ರೂ ಕತ್ತಿನ ತೊಂದರೆ ಇದೆ, ಥ್ರೋಟ್ ಪ್ರಾಬ್ಲಮ್ ಇದೆ ಅಂತಂದ್ರೆ ಅವ್ರ ನೆಕ್ಸ್ಟ್ ಕ್ವಶನ್ ಕೇಳಿ, ನಿಮ್ದು ಮೋಷನ್ ಹೇಗಿದೆ ಅಂತ. ಸರಿಗೆ ಹೋಗಲ್ಲ, ದಿನಕ್ಕೆ ಎರಡು ಮೂರ್ ಸತಿ ಹೋಗ್ತೀನಿ, ಕಾನ್ಸ್ಟಿಪೇಷನ್ ಆಗುತ್ತೆ ಅಂತ ಹೇಳ್ತಾರೆ. ಯಾವಾಗ ಲಾರ್ಜ್ ಇಂಟೆಸ್ಟೈನ್ ಅಲ್ಲಿ ಪೂರ್ತಿ ಟಾಕ್ಸಿನ್ಸ್ ಕ್ಲಿಯರ್ ಆಗಲ್ವೋ ಅದು ನಿಮ್ಗೆ ಥ್ರೋಟಲ್ ರಿಫ್ಲೆಕ್ಸ್ ಆಗುತ್ತೆ.